ನಾನು ಇನ್ನೊಂದು ಹೇಳ್ತೀನಿ, ನಮ್ ಸ್ಯಾಂಡಲ್ವುಡ್ಗೆ ರಿತಿಕ್ ರೋಷನ್.
ಆ, ಚೆನ್ನಾಗಿದೆ ಸರ್. ಉತ್ತರ ಕನ್ನಡ ಜಿಲ್ಲೆದು, ಸೊ ಹಾಗಾಗಿ ಖುಷಿಯಾಗಿದೆ. ಆ ಜಿಲ್ಲೆದು ಯಾವುದೇ ಥರ ಮೂವಿ ಬಂದಿಲ್ಲಾಗಿತ್ತು. ಸೊ ಇದರಿಂದ ಉತ್ತರ ಕನ್ನಡ ಜಿಲ್ಲೆ ಇದೆ ಅಂತ ಹೇಳಿ ಎಲ್ಲರಿಗೂ ಕರ್ನಾಟಕ ಗೊತ್ತಾಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲರೂ ನೋಡ್ಬೋದು.
ಮೀನುಗಾರರ ಬಗ್ಗೆ ಬಂದಿ ಬರ್ದಿರುವಂಥ ಒಂದು ಒಂದು ಕತೆ. ಸೊ ಕಥೆಯಲ್ಲಿ ಒಂದು ಫ್ರೆಶ್ ಇದೆ ಆ್ಯಂಡ್ ಆ್ಯಕ್ಟಿಂಗ್ ಮಾತ್ರ Pruthvi Ambaar ಅವ್ರದ್ದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅವ್ರನ್ನ ಇಲ್ಲಿ ತನಕ ಲವರ್ ಬಾಯ್ ಆಗಿ ನೋಡಿದ್ದೀವಿ. So for the first time super cop ಆಗಿ ಆ್ಯಕ್ಟ್ ಮಾಡಿದ್ದಾರೆ. One of the best movie, ಎಲ್ಲರೂ ಕೂಡ ಕಾಣಬೇಕು.
ನೀವು ಆಕ್ಚುಲಿ ಎಂಡಿಂಗ್ ನೋಡಬೇಕು. Matsyagandha ಟೂಗೆ ನಾವೆಲ್ಲ ವೆಯ್ಟ್ ಮಾಡ್ತಾ ಇದೀವಿ.
ಅಣ್ಣ, ಫಿಲ್ಮ್ ಚೆನ್ನಾಗಿದೆ ಮತ್ತು ಇದರಿಂದ ಯುವಕರಿಗೆ ಇವೆಲ್ಲ ಗಾಂಜಾ ಗಿಂಜಾ ದುಶ್ಚಟದಿಂದ ದೂರ ಇರಬೇಕಂತ ಉದ್ದೇಶ ತೋರ್ಸ್ಯಾರ.
ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಸ್ಟೋರಿ ಲೈನ್ ಫಸ್ಟಿಂದ ಕೊನೆವರೆಗೂ ತುಂಬ ಚೆನ್ನಾಗಿದೆ.
ಬಹಳ ಒಳ್ಳೆ ಮೂವಿ. ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದು ನೋಡುವಂಥ ಮೂವಿ. ಪಾರ್ಟ್ ಟೂಗಂತೂ ವೆಯ್ಟ್ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. All the best Pruthvi Ambar ಅವ್ರಿಗೆ.
ಆ ಬಾಡಿ, ಆ ಫಿಟ್ನೆಸ್ ಎಲ್ಲ ನೋಡಿ ಅಣ್ಣ, ನೀವು ಸೆಕೆಂಡ್ ಹಾಫ್ಗೆ ಒಬ್ರು ಬರ್ತಾರೆ, ಸೆಕೆಂಡ್ ಪಾರ್ಟ್ ಟೂಗೆ ನೀವು ಪೈಪೋಟಿ ಕೊಡೋ ಅಂತ ವಿಲನ್ನೇ ಕರ್ಸಿದ್ದೀರ ಅಣ್ಣ. ಆ ತರ ಫೈಟ್ ಕೊಡೋ ಇರೋದೆ. ಯಾಕೆಂದ್ರೆ ಫೆಬ್ರವರಿ ಮಂತ್ ಅಲ್ಲಿ ಇವ್ರದೆಲ್ಲ ಲವ್ ಸಿನಿಮಾ ಬರುತ್ತೆ ಅಂತ ಅನ್ಕೊಂಡಿದ್ವಿ. ಅದನ್ನ ಲವ್ ಸಿನಿಮಾನೇ ಇದಂತ ಅನ್ಕೊಂಡ್ರೆ ಬರಬೇಡಿ. ಕಂಪ್ಲೀಟ್ ಹಾಲಿವುಡ್ ಮೂವಿ ನೀವು ಆಕ್ಷನ್ ಸಿನಿಮಾ ನೋಡ್ಬೇಕಂದ್ರೆ ಮಾತ್ರ ಈ ಸಿನಿಮಾ ಬನ್ನಿ. ಯಾಕಂದ್ರೆ ಆ ಪವರ್ ಇದೆ ಪೃಥ್ವಿ ಅಣ್ಣನ ಹತ್ರ. ಚೆನ್ನಾಗಿ ಮಾಡಿದ್ದಾರೆ ಅಣ್ಣ. ಕನ್ನಡಕ್ಕೆ ಒಬ್ರು ಮಾಸ್ ಹೀರೋ ಸಿಕ್ಕಿದ್ರು.
ಆಗ್ಲಿ ಆಗ್ಲಿ, ನೀವ್ ಹೇಳ್ದಾಗ ಆಗ್ಲಿ.
ಖುಷಿ ಆಯ್ತಣ್ಣ.
ನೀವ್ ಹೇಳ್ದಾಗ ಆದ್ರೆ ಖುಷಿ. Thank you.
Kannada ಇಂಡಸ್ಟ್ರಿಲಿ ನ್ಯಾಚುರಲ್ ಆಗಿ ಆಕ್ಟ್ ಮಾಡುವಂತ ಕಲಾವಿದರಲ್ಲಿ ಒಬ್ರು ಅಂದ್ರೆ ಅದು Pruthvi Ambaar ಅಂತ ಹೇಳ್ಬೋದು. ಇಷ್ಟು ದಿನ ಬರೀ ಲವ್ ಕ್ಲಾಸ್ ಆಗಿ ಫಿಲಮ್ ಮಾಡ್ತಿರೋ ದಿಯಾ ಆಗಿರ್ಬೋದು, ಜೂನಿ ಆಗಿರ್ಬೋದು, ಅಥವಾ ಹಿಂದೆ ಬಂತ ಕೆಲವು ಸಿನಿಮಾಗಳಾಗಿರ್ಬೋದು, ತುಳುನಾಡಿನ ನಟ ಅಂತ ರೆಪ್ರೆಸೆಂಟ್ ಮಾಡ್ತಾ ಇರೋ ಇನ್ಮೇಲಿಂದ ಕನ್ನಡ ನಾಡಿನ ಆ, ಅತ್ಯುತ್ತಮ ಪ್ರಖ್ಯಾತಿಯ ನಟ ಇವ್ರು ಆಗ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಒಂದು ಮಾಸ್ ಸ್ಟೈಲಲ್ಲಿ ಈ ತರ ಮಾಡ್ತಾರೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಒಂದು ಕ್ಲಾಸ್ ಆಗಿ ಒಂದು ಮಿಡಿಲ್ ಕ್ಲಾಸ್ ಹುಡುಗರು ಮನ್ಸಿಗೆ ಆಳಕ್ಕೆ ಇಳಿದು ಬಿಡ್ತಿದ್ರು ಪ್ರೀತಿ ಮುಖಾಂತರ. ಇವಾಗ ಮಾಸ್ ಮುಖಾಂತರ ಇಳ್ದಿದ್ದಾರೆ. ಪಕ್ಕಾ ಇವ್ರಿಗೆ ನೆಕ್ಸ್ಟು ಒಂದು ಸ್ಟಾರ್, ನ್ಯಾಚುರಲ್ ಸ್ಟಾರ್ ಅಂತ ಕನ್ನಡ ಇಂಡಸ್ಟ್ರಿ ಇದ್ರೆ ಅದು Pruthvi Ambaar ಅವ್ರು ಕೊಡ್ಬೇಕು ಅಂತ.
ಕೊಟ್ಟ ನಾನು ಇನ್ನೊಂದು ಹೇಳ್ತೀನಿ, ನಮ್ ಸ್ಯಾಂಡಲ್ವುಡ್ಗೆ ರಿತಿಕ್ ರೋಷನ್. ಒಳ್ಳೇದಾಗ್ಲಿ ಅಣ್ಣ.
ಖುಷಿ ಆಯ್ತು ಸರ್. ಮತ್ತೆ ಅಷ್ಟು ನೋವಾಗ್ತಿದೆ, ಯಾಕಂದ್ರೆ ಇದೇ ತಿಂಗಳಲ್ಲಿ ಮೂರ್ ಮೂರು ಸಿನಿಮಾ ಬಂದಿದೆ ಪೃಥ್ವಿ ಅವ್ರದ್ದು. ಜನ ಏನಕ್ಕೆ ಬರ್ತಿಲ್ಲ? ಅದು ಒಳ್ಳೊಳ್ಳೆ ಸಿನಿಮಾಗಳು ಏನಕ್ಕೆ ನೋಡ್ತಿಲ್ಲ ಅಂತ ಅರ್ಥ ಆಗ್ತಿಲ್ಲ. ಸ್ಟಾರ್ಗಳು ಬಂದಾಗ ಮಾತ್ರ ನೋಡೋದಲ್ಲ ಸರ್, ದಯವಿಟ್ಟು ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾ. ನನಗೂ ಹೈಪ್ ಇರ್ಲಿಲ್ಲ Matsyagandha ಅಂದ್ರೆ, ಬಿಡು ಅನ್ನೋ ಲೆಕ್ಕಾಚಾರದಲ್ಲೇ ಇದ್ದೆ. ಫ್ರೀ ದಿನ ಅಂತ ಬಂದು ಸಿನಿಮಾ ನೋಡಿದೆ, ನಂಗೆ ಶಾಕ್ ಆಯ್ತು. ದೇವ್ರಣ ಸರ್, ಇದು ಒಳ್ಳೆ ಸ್ಟಾರ್ ಹೀರೋ ಕೊಟ್ಟಿರೋ ಬ್ಲಾಕ್ ಬಸ್ಟರ್ ಮೂವಿ ಅಂತಿದ್ರು. ಹೊಸ ಹೊಸ ಹೀರೋ ಅಂತಾರಲ್ಲ ಸರ್, ಎಷ್ಟು ಸ್ಟ್ರಗಲ್ ಪಟ್ಟು ಎಲ್ಲರಿಗೂ ದಿಯಾಯಿಂದನೂ ಕಷ್ಟಪಟ್ಕೊಂಡ್ ಬರ್ತಾ ಇದಾರೆ ಇವರೆಲ್ಲ. ಸಪೋರ್ಟ್ ಮಾಡೋಣ ಸರ್, ಅದೊಂದು ಹೇಳ್ತೀನಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬೇರೆ ಇದು. ಆ, ಯಾಕಂದ್ರೆ ಇವಾಗೆಲ್ಲ ಹೆಂಗ್ ನಡೀತಿದೆ ಗಾಂಜಾ ಎಲ್ಲ, ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಹೆಂಗಾಗಿದೆ ಅಂದ್ರೆ ಸರ್, ಇವಾಗ ಗಾಂಜಾ ಎಲ್ಲ ಮಾಮೂಲಿ ಅನ್ಸ್ಬಿಟ್ಟಿದೆ. ಇವಾಗೆಲ್ಲ ಪೊಲೀಸವ್ರಿಗೆ ಹೇಳಿದ್ರು ಏ ಬಿಡ್ರಿ, ಕಲಾಸಿಪಾಳ್ಯದಲ್ಲಿ ಮಾಮೂಲಿ ಸಿಗ ಸಿಗುತ್ತೆ, ಅದು ಮಾಮೂಲಿ ಸಿಗರೇಟ್ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇದಾರಲ್ಲ.
ಸರ್, ದೊಡ್ಡ ದೊಡ್ಡ ಕಾಲೇಜ್ಗಳು ನೋಡಿ, ಸೀರಿಯಸ್ ಆಗಿ ಅಲ್ಲಲ್ಲೇ ಮಾಡ್ತಾರೆ, ಅಲ್ಲಲ್ಲೇ ಸೇಲ್ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿದ್ದು ಸಣ್ಣ ಸಣ್ಣದಲ್ಲ ಅಂತ ಬಿಡ್ತಾ ಇದಾರೆ. ಅದೆಲ್ಲ ಮಾಡೋಕೆ ಯಾಕಂದ್ರೆ ದುಡ್ಡು ತಿನ್ನೋರು ತಿಂತಾ ಇದಾರೆ ಸರ್. ಇದೆಲ್ಲ ನಿಲ್ಸೋಗೋಸ್ಕರ ಅಂತ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅದು. ಉತ್ತರ ಕರ್ನಾಟಕದಲ್ಲಿ ಮಾಡಿರೋ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ. ಫಸ್ಟ್ ಆಫ್ ಆಲ್ ಬಂದು ನೋಡ್ಬೇಕು ಸರ್ ಜನ, ಅದೊಂದು ಹೇಳ್ತೀನಿ. ನೋಡಿಲ್ಲ ಅಂದ್ರೆ ಟಿವಿ ಮೇಲೆ ನೋಡೋಣ, ಓ ಟಿ ಟಿ ಅಲ್ಲಿ ನೋಡ್ಕೊಳ್ಳೋಣ ಅಂದ್ರೆ ಆಗಲ್ಲ ಸರ್. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾ ಅದು ಇಂಥ ಕಲಾವಿದರು ಇರೋದೇ ದೊಡ್ಡ ವಿಷಯ. ಖುಷಿ ಪಡ್ಬೇಕು, ಇಂಥ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್.